ಡಮ್ಮಲ್ ಗೊಟ್ಟ ಇದನ್ನ ಹೆಂಗೋ ಡಮ್ಮಲ್ ಗೊಟ್ಟ ಹೆಂಗೋ ಇದ್ಬಿಟ್ಟ ಹಿಂಗೆ ಕಳ್ಸ್ಬಿಟ್ರೆ ಇದೇ ನಾವು ಪಿತೃಪಕ್ಷದ ಪಿಂಡ. ನಾನು ಏನು ಆಕ್ಟಿಂಗೇ ಮಾಡಲ್ಲ, ಹೆಂಗಪ್ಪ ಸೆಲೆಕ್ಟ್ ಮಾಡ್ತಾರೋ ಇಲ್ಲೋ ಅಂತಾನೆ ಇದ್ದಿದ್ದು. ಆಮೇಲೆ ನಮ್ ದಾವಣಗೆರೆಯಲ್ಲಿ ಒಂದು ಎಮ್ಮೆ ತರ್ಬೇಕು ಅಂತ ಹೇಳಿ, ಎಮ್ಮೆ ತರ್ಬೇಕು ಅಂತ ಹೇಳಿ ಇವಾಗ ನಾನು Zee Kannada ದಲ್ಲಿ ಬಂದಿರೋದಕ್ಕೆ ನಮ್ಮ ದಾವಣಗೆರೆಯಲ್ಲಿ ಹಬ್ಬ ಹಬ್ಬ ಮಾಡ್ತಾ ಇದ್ದಾರೆ. ಸಾಧನೆ ಮಾಡ್ಬೇಕಷ್ಟೇ. ತುಂಬಾ ಜನ ಹೇಳ್ತಿದ್ರು ನೀನ್ ಈ ತರ ಇದೆಯಾ, ಏನ್ ಸಾಧನೆ ಮಾಡ್ತೀಯ ನೀನು, ಹಂಗೆ ಹಿಂಗೆ. ದುಡಿಯೋದು not important, ಹೆಸರು ಹೆಸರು ಮಾಡ್ಬೇಕು ಗುರು. ದುಡಿದ್ರೆ ಎಲ್ಲರೂ ದುಡಿತಾರೆ.
ಕಿಲಾಡಿ ಕಿರೀಟ ಸಿಕ್ಕಿದೆ ನಮ್ಮ ಮಾನ್ಸಿ ಕೋಲಾರ ಅವ್ರಿಗೆ.
ಇದರ Filmibeat Kannada, ನಾನು ಚಂದನ. ನಮ್ ಜೊತೆ ಇವತ್ತೊಂದು ಸೂಪರ್ ಟ್ಯಾಲೆಂಟೆಡ್ ಹಾಗೆ ತುಂಬಾ ಮಾತಾಡುವಂತಹ ಮುದ್ ಮುದ್ದಾಗಿರುವಂತಹ ಹುಡುಗಿ ಇದ್ದಾರೆ. ಅವ್ರನ್ನ ನೀವು ಸೋಶಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ರೀಲ್ಸ್ಗಳಲ್ಲಿ ನೋಡಿರ್ತೀರ. ಇವತ್ತು ಕಿಲಾಡಿಯಾಗಿ ಮಿಂಚೋದಕ್ಕೆ ರೆಡಿಯಾಗಿ ಕಾಮಿಡಿ ಕಿಲಾಡಿಗಳಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದಿನ್ಯಾರು ಅಲ್ಲ, ಮಾನಸ ಅನು ಅವರು. ಹೇಗಿದ್ದೀರಾ?
ತುಂಬಾನೇ ಚೆನ್ನಾಗಿದ್ದೀನಿ. ನನ್ನ ಹೆಸರು ಬಂದ್ಬಿಟ್ಟು ಮಾನ್ಸಿ ಅಂತ. ನಮ್ದು ಊರು ಬಂದ್ಬಿಟ್ಟು ದಾವಣಗೆರೆ ಹತ್ರ ಒಂದು ಪುಟ್ಟ ಹಳ್ಳಿ ನರಸೀಪುರ ಅಂತ ನಮ್ಮೂರ ಹೆಸರು. ಆ ನರಸೀಪುರದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಅಚೀವ್ ಮಾಡ್ಬೇಕು ಅಂತಿದೆ. ಯಾಕಂದ್ರೆ ನಮ್ ನರಸೀಪುರ ಎಲ್ಲೂ ಕೂಡ ಯಾವ್ದ್ರಲ್ಲೂ ನರಸೀಪುರ ಅನ್ನೋದೇ ಟಾಂಕ್ ಇದ್ದಿಲ್ಲ. ಆ ಊರ ಹೆಸರು ನಾನು ತಗೊಂಬರ್ಬೇಕು ಅಂತಾನೆ ಈ ಕಾಮಿಡಿ ಕಿಲಾಡಿಗೆ ಬಂದು ತುಂಬಾನೇ ಆಡಿಷನ್ಸ್ ಎಲ್ಲ ಕೊಟ್ಟಿದ್ದೀನಿ. ಆದ್ರೆ ಇದು ಕಾಮಿಡಿ ಕಿಲಾಡಿಗೆ ಬರೋಕಿನ ಮುಂಚೆ ಬೇಡ, ಏನು ಹೋಗೋದೇನ್ ಬೇಡ, ನಾನು ಏನು ಆಕ್ಟಿಂಗೇ ಮಾಡಲ್ಲ, ಹೆಂಗಪ್ಪ ಸೆಲೆಕ್ಟ್ ಮಾಡ್ತಾರೋ ಇಲ್ಲೋ ಅಂತಾನೆ ಇದ್ದಿದ್ದು. ಬಟ್ ನಮ್ಮ ಮಾಮನ್ ಮಗಳು ಒಬ್ಳು, ನೀನ್ ಹೋಗ್ಲೇಬೇಕು, ನೀನ್ ಏನಾನ ಒಂದ್ ಅಚೀವ್ ಮಾಡ್ಬೇಕು, ನಿಮ್ ಊರ್ ಹೆಸ್ರನ್ನ ಉಳಿಸ್ಬೇಕು, ನಮ್ ಫ್ಯಾಮಿಲಿ ಹೆಸ್ರು ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಆಡಿಷನ್ಗೆ ಫಸ್ಟ್ ಆಡಿಷನ್ ದಾವಣಗೆರೆಯಲ್ಲೇ ಇತ್ತು. ಅವಾಗ ಕರ್ಕೊಂಡು ಹೋಗಿದ್ದು. ಅಲ್ಲಿ ಆಡಿಷನ್ ಹೆಂಗೋ ಸೆಲೆಕ್ಟ್ ಆದ ಮೇಲೆ ಸೆಕೆಂಡ್ ರೌಂಡ್ ಅಲ್ಲಿ ಕಾಲು ನನ್ಗೆ ಫ್ರಾಕ್ಚರ್ ಆಗಿತ್ತು, ಫುಲ್ ಕಾಲೆಲ್ಲ ಪೇನ್ ಆಗಿ ಎಲ್ಬು ಸ್ವಲ್ಪ ಇದಾಗಿತ್ತು. ಆದ್ರೂ ಕೂಡ ನಾನು ಬಿಡ್ಲಿಲ್ಲ. ಅದ್ರಲ್ಲೂ ಸ್ವಲ್ಪ ಕಷ್ಟ ಬಂದ್ರೂ ಸಹಿತ ನಾನು ಹೆಂಗೋ ಪರ್ಫಾರ್ಮೆನ್ಸ್ ಮಾಡ್ಲೇಬೇಕಪ್ಪ ಅಂತೇಳಿ ಸೆಕೆಂಡ್ ರೌಂಡಿಗೋ ಸೆಲೆಕ್ಟ್ ಆದೆ. ಅದು ಬ್ಯಾಂಗ್ಳೂರಲ್ಲಿ ಇದೆ, ಅಬಾಯ್ನಾಡು ಸ್ಟುಡಿಯೋದಲ್ಲೇ ಇತ್ತು. ಅಲ್ಲೂ ಕೂಡ ಬಂದೆ, ಇಲ್ಲೂ ಹೆಂಗೋ ಸೆಲೆಕ್ಟ್ ಆಗ್ಬಿಟ್ಟೆ, ಫುಲ್ ಖುಷಿ ಆಗ್ಬಿಡ್ತು. ಆಮೇಲೆ ಥರ್ಡ್ ರೌಂಡು ಸೆಲೆಕ್ಟ್ ಆಗ್ಬಿಟ್ಟು, ಯಪ್ಪ ದೇವ್ರೆ, ನಾನು ಏನೋ ಅನ್ಕೊಂಡಿದ್ದೆ ಮಿರಾಕಲ್. ಆ ಥರ್ಡ್ ರೌಂಡಲ್ಲೂ ಸೆಲೆಕ್ಟ್ ಆದೆ, ಫೋರ್ತ್ ರೌಂಡಲ್ಲಿ ಸೆಲೆಕ್ಟ್ ಆದೆ, ಮೆಗಾ ಆಡಿಷನ್ ಅಲ್ಲೇ ಸೆಲೆಕ್ಟ್ ಆಗ್ಬಿಟ್ಟೆ. ಓ, ಇನ್ನೂ ಫುಲ್ ಖುಷಿ ಆಗೋಯ್ತು ನನ್ಗೆ. ಆಮೇಲೆ ನಮ್ ದಾವಣಗೆರೆಯಲ್ಲಿ ಒಂದು ಎಮ್ಮೆ ತರ್ಬೇಕು ಅಂತ ಹೇಳಿ ಹೆಂಗೋ ಸೆಲೆಕ್ಟ್ ಆದೆ ಅಂತೆಲ್ಲ ಫುಲ್ ಖುಷಿಯಾಗಿ ನಾನು ಕೊಟ್ಟಿರೋದು ಕೋಲಾರಕ್ಕೆ. ನನ್ ಮದ್ವೆ ಮಾಡಿ ಕೊಟ್ಟಿದ್ದಾರೆ, 6 ಮಂತ್ಸ್ ಆಯ್ತು ನಾನು ಮ್ಯಾರಿಡ್ ಆಗಿ. ಸೊ ನನ್ ಕೊಟ್ಟಿರೋದು ಕೋಲಾರಕ್ಕೆ. ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ಆ ಗೌರ್ಮೆಂಟ್ ಹಾಸ್ಪಿಟಲ್ ಒಂದು ಪುಟ್ಟ ರಿಸೆಪ್ಷನಿಸ್ಟ್ ಆಗಿ ವರ್ಕ್ ಮಾಡ್ತಾರೆ. ಅವ್ರ ಹೆಸರು ಬಂದ್ಬಿಟ್ಟು ಹರೀಶ್ ಅಂತ.
ಸೊ ಹೆಂಗೋ ಮದ್ವೆ ಏನೋ ಆಯ್ತು, ಇವಾಗ ಚೆನ್ನಾಗಿದ್ದೀವಿ. ಲೈಫ್ 3-6 ಮಂತ್ಸ್ ಅಷ್ಟೇನೆ ಆಗಿರೋದು. ಇನ್ನು ಅವ್ರ ಪಾಪ ಅಲ್ಲಿಂದ ಇಲ್ಲಿಗೆ ಬರ್ತಾರೆ, ಯಾವಾಗೋ ಒಂದ್ಸತಿ ಬಂದು ಮೀಟ್ ಮಾಡ್ಕೊಂಡು ಹೋಗ್ತಾರೆ. ಯಾಕಂದ್ರೆ ನಮ್ಗೆ ಟೈಮ್ ಇರಲ್ಲ ಮೀಟ್ ಮಾಡೋಕ್ಕೂನು. ಹಂಗಾಗಿ ಬಿಫೋರ್ ಯಾವಾಗ ಸಣ್ಣ ಪುಟ್ಟ ಏನಾದ್ರೂ ವರ್ಕ್ ಇಲ್ಲ ಅಂತ ಅಂದ್ರೆ ನಾವು ಹೋಗ್ಬಿಟ್ಟು ಬರ್ತೀವಿ. ಸೊ ಇವಾಗ ಲೈಫಲ್ಲಿ ಚೆನ್ನಾಗಿದ್ದೀನಿ. ಅಂದ್ರೆ ಇವಾಗ ನಾನು Zee Kannada ದಲ್ಲಿ ಬಂದಿರೋದಕ್ಕೆ ನಮ್ಮ ದಾವಣಗೆರೆಯಲ್ಲಿ ಹಬ್ಬ ಹಬ್ಬ ಮಾಡ್ತಾ ಇದ್ದಾರೆ. ಎಷ್ಟು ಖುಷಿ ಆಗ್ತಿದೆ ಅಂತಂದ್ರೆ ಇಡೀ ನರಸೀಪುರದಲ್ಲೇ ಫುಲ್ ಖುಷಿ. ಓ, ಇವ್ ನಮ್ಮ ಮಾನ್ಸಿ ಅಲ್ಲಿಗೆ ಹೋಗ್ಬಿಟ್ಲಲ್ಲ ಅಂತ ಇಡೀ ಪಟಾಕಿ ಹೊಡೆಯೋದೇನ್ ಕೇಳ್ತೀಯ, ಇಡೀ ನಗರ ನಗರಕ್ಕೂ ಬ್ಯಾನರ್ ಹೊಡ್ಸ್ಬಿಟ್ಟಿದ್ದಾರೆ, ಫ್ಲೆಕ್ಸ್. ನಾನು ವಿನ್ ಆಗಿದ್ದೀನಿ ಅನ್ನೋ ಫೀಲ್ ಅಲ್ಲಿ ಇದ್ದಾರೆ ನಮ್ ದಾವಣಗೆರೆಯಲ್ಲಿ. ವಿನ್ನೇ ಆಗಿಲ್ಲ, ಆದ್ರೂ ವಿನ್ ಆಗಿದ್ದೀನಿ ಅನ್ನೋ ಫೀಲ್ ಅಲ್ಲಿ ಇವಾಗ ಎಂಜಾಯ್ ಮಾಡ್ತಾ ಇದ್ದಾರೆ. ತುಂಬಾನೇ ಖುಷಿ ಆಗ್ತಾ ಇದೆ. ಅಲ್ಲಿಂದ ಬಂದು ಇಲ್ಲಿ ನಮ್ಗೆ ಮೆಂಟರ್ಸ್ ಎಲ್ಲ ಇದಾರೆ, ಎಲ್ಲ ಚೆನ್ನಾಗನೆ ನಮ್ಗೆ ಕ್ಲಾಸ್ ಕೊಡ್ತಾರೆ. ಏನಾರ ಸ್ವಲ್ಪ ಕರೆಕ್ಷನ್ಸ್ ಆದ್ರೂ ಮಾಡೋ ತನಕ ಬಿಡಲ್ಲ. ಯಪ್ಪ, ಎಷ್ಟು ನಾವು ಸ್ವಲ್ಪ ಎಲ್ಲಷ್ಟು ಇದು ಮಿಸ್ ಆದ್ರೂ ಸತ್ಯ ಫುಲ್ ಪರ್ಫೆಕ್ಟ್ ಆಗ್ಬೇಕು. ಅದು ರಾತ್ರಿ ಒಂದೊಂದಾಗ್ಲಿಲ್ಲ ಒಂದಾಗ್ಲಿ, ಊಟನೂ ಇಲ್ಲ ನಿದ್ದೆನೂ ಇಲ್ಲ, ಫುಲ್ ಪರ್ಫೆಕ್ಟ್ ಆಗ್ಬೇಕು. ನಾವು ಅಲ್ಲಿ ಶೂಟ್ ಅಲ್ಲಿ ಪರ್ಫಾರ್ಮೆನ್ಸ್ ಕೊಡ್ಬೇಕು. ಅಷ್ಟು ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾರೆ ನಮ್ಗೆ. ಸಿಕ್ಕಾಪಟ್ಟೆ ಭಯ ಆಗುತ್ತೆ, ಯಾಕಂದ್ರೆ ನಾವು ಇದೇ ಫಸ್ಟ್ ಈ ರಂಗಭೂಮಿಲಿ ಆ ಥರ ಎಲ್ಲ ವರ್ಕ್ ಯಾರು ನಾವು ಮಾಡಿಲ್ಲ, ಬೇರೆಯವರೆಲ್ಲ ಮಾಡಿದ್ದಾರೆ. ಬಟ್ ಇದೇ ಫಸ್ಟ್ ನಾನು ಸ್ಟೇಜ್ ಫಿಯರ್ ಇರೋದು ಇದೇ ಫಸ್ಟ್ ಟೈಮ್. ಸಿಕ್ಕಾಪಟ್ಟೆ ಭಯ ಇದೆ. ಮೆಂಟರ್ಸ್ ಎಲ್ಲ ನಮ್ಗೆ ಇದನ್ನ ಸ್ಟಿಕ್ ಮಾಡ್ತಾರಲ್ಲ, ನನ್ಗೆ ನರ್ವಸ್ ಆಗಿ ಫುಲ್ ಹತ್ಕೊಂಡು ಬಿಟ್ಟಿದ್ದೀನಿ. ಇವತ್ತು ಜಸ್ಟ್ ಇವತ್ತು ಕೂಡ ಹತ್ತಿದ್ದೀನಿ ನಾನು, ಯಾಕಂದ್ರೆ ನಮ್ಗೆ ಆ ತರ ಎಲ್ಲ ಫೀಲ್ ಇಲ್ಲ. ಇದೇ ಫಸ್ಟ್ ಟೈಮ್ ನಮ್ ಮೆಂಟರ್ ಇರೋದು. ಅವ್ರು ನಮ್ಗೆ
ಈಗ ಹಸ್ಬೆಂಡ್ ಎಷ್ಟು ಸಪೋರ್ಟ್ ಮಾಡಿದ್ರು ಇದು ಗೊತ್ತಾದಾಗ?
ಅಯ್ಯೋ ತುಂಬಾ ಅಂದ್ರೆ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಹಸ್ಬೆಂಡ್ ಆಗಿರ್ಬೋದು, ನಮ್ಮ ಅತ್ತೆ ಮಾವ, ನಮ್ಮ ಮೈದ್ನ ಇದ್ದಾರೆ ಇಬ್ರು ಅವರು, ಮತ್ತೆ ನಮ್ ತವ್ರ ಮನೇಲಿ ನಮ್ಮ ಅಪ್ಪಾಜಿ ಅಮ್ಮ, ನಮ್ಮ ಒಬ್ಬ ಅಣ್ಣ ಮತ್ತೆ ಒಬ್ಬ ತಮ್ಮ, ನಮ್ಮ ಅತ್ತಿಗೆ ಪಾಪು ಇದೆ. ಅವರು ಕೂಡ ಸಿಕ್ಕಾಪಟ್ಟೆ ಸಪೋರ್ಟ್ ನನಗೆ. ನಾನು ಎಲ್ಲಿಗಾನ ಹೋಗ್ತೀನಿ ಅಂದ್ರೂ ಸಾಕು, ನೀನ್ ಹೋಗು, ನೀನ್ ಅಚೀವ್ ಮಾಡು, ನೀನ್ ಸಾಧನೆ ಮಾಡ್ಬೇಕಷ್ಟೇ. ತುಂಬಾ ಜನ ಹೇಳ್ತಿದ್ರು ನೀನ್ ಈ ತರ ಇದೆಯಾ, ಏನ್ ಸಾಧನೆ ಮಾಡ್ತೀಯ ನೀನು, ಹಂಗೆ ಹಿಂಗೆ ಅಂತ ಅಂದವ್ರಿಗೆ ಇಲ್ಲಿ ಒಂದು ಬೆಸ್ಟ್ ಆಪರ್ಚುನಿಟಿ ನನಗೆ ಸಿಕ್ಕಿದೆ ಅಂತಂದ್ರೆ ನಾನು ಇದನ್ನ ಮಿಸ್ ಮಾಡ್ಕೊಳಲ್ಲ.
ಫುಲ್ ಎಲ್ಲಾರ್ಗು ಸಖತ್ತಾಗಿ ಆನ್ಸರ್ ಮಾಡಿದಿರಲ್ಲ, ಒಳ್ಳೆ ಆಪರ್ಚುನಿಟಿ ತಗೊಂಡು.
ಹೌದೌದು, ಸಿಕ್ಕಾಪಟ್ಟೆ ಪ್ರೌಡ್ ಫೀಲ್ ಇದೆ ನನ್ಗೆ. ನಾನು ಈ ತರ ಇದು Zee Kannada ದಲ್ಲಿ ಯಾರಿಗೂ ಈ ತರ ಆಪರ್ಚುನಿಟಿ ಸಿಗಲ್ಲ. ಯಾಕಂದ್ರೆ Zee Kannada ಒಂದು ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತಾನೆ ಹೇಳ್ಬೋದು. ಆ ಒಬ್ರು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು, ಒಂದ್ ಏನೋ ಒಂದು ಅಚೀವ್ ಮಾಡ್ಬೇಕು ಅಂದ್ರೆ first Zee Kannada best offer ಅಂತಾನೆ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಪ್ರೌಡ್ ಫೀಲ್ ಇದೆ. ಅಂಡ್ ನಾನು ಫಸ್ಟ್ ಚಾನಲ್ ನಲ್ಲಿ ಬಂದಿರೋದಂತಾನೆ Zee Kannada ಚಾನಲ್ ಅಲ್ಲಿ, ಬೇರೆ ಅಲ್ಲ. ಹಂಗಾಗಿ ನಾನು Zee Kannada ಕ್ಕೆ ಎದೆ ತಟ್ಕೊಂಡು ಹೇಳ್ತೀನಿ, ಹೆಮ್ಮೆಯಿಂದನೇ ಹೇಳ್ತೀನಿ, I love Zee Kannada ಅಂತಾನೆ. ಅಂಡ್ ಎಲ್ಲರೂ ಕೂಡ ಮಿಸ್ ಮಾಡದೆ ನಮ್ಮ Comedy Khiladi Season 5 ನ ಶನಿವಾರ ಭಾನುವಾರ ತಪ್ಪದೆ ಬರುತ್ತೆ, 9 ಗಂಟೆಗೆ ತಪ್ಪದೆ ನೀವು ನೋಡ್ಬೇಕು. ನಮ್ಮನ್ನ ಮುಂಚೆ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಯಾವ ತರ ನನ್ನ ಫಾಲೋವರ್ಸ್ ನನ್ನ ಯಾವ ತರ ಇಷ್ಟಪಡ್ತಿದ್ರಿ, ಯಾವ ತರ ಲವ್ ಮಾಡ್ತಾ ಇದ್ರಿ, ಸೊ ಅದೇ ರೀತಿ ಇಲ್ಲೂ ಕೂಡ ಸಪೋರ್ಟ್ ಮಾಡಿ. ನಾನ್ ನಿಮ್ಮ ಮನೆ ಮಗಳು ಅಂತಾನೆ ಇವಾಗ್ಲೂ ಕೂಡ ಹೇಳ್ತಾ ಇದ್ದೀನಿ. ಇವಾಗ್ಲೂ ಕೂಡ ನನ್ಗೆ ಎಲ್ಲಾ ರೀತಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಈಗ ನೀವು ಬ್ಯಾಂಗ್ಳೂರಲ್ಲಿ ಇರೋದಾ? ಅಂದ್ರೆ ಇವಾಗ ನಿಮ್ ಹಸ್ಬೆಂಡ್ ಕೋಲಾರಲ್ಲೇ ಇದ್ದಾರೆ, ನೀವು ಬ್ಯಾಂಗ್ಳೂರಲ್ಲಿ ಇರೋದಾ ಏನು?
ಇಲ್ಲ, ನಾನು ಬ್ಯಾಂಗ್ಳೂರಲ್ಲಿ ರೂಮ್ ಸ್ಟೇ ಕೊಟ್ಟಿದ್ದಾರಲ್ಲ, ಇವ್ರ ಜೊತೆನ ರೂಮಲ್ಲಿ ಸ್ಟೇ ಆಗಿದ್ದೀನಿ. ಬಟ್ ಏನಾರ ಶೂಟ್ ಇಲ್ಲ ಅಂತಂದ್ರೆ ಇನ್ ಕೇಸ್ ನಾನು ದಾವಣಗೆರೆಗೆ ಹೋಗ್ತೀನಿ, ಇಲ್ಲ ಅಂತಂದ್ರೆ ಕೋಲಾರಕ್ಕೆ ಹೋಗ್ತೀನಿ. ಬಟ್ ಇನ್ನ ಒಂದ್ ಮಂತ್ ಆಗಿದೆ ಬಂದು, ಬಟ್ ಎಲ್ಲೂ ಹೋಗಿಲ್ಲ. ಯಾಕಂದ್ರೆ ರಿಹರ್ಸಲ್ ಇರುತ್ತೆ, ನಾವು ಪ್ರಾಕ್ಟೀಸ್ ಮಾಡ್ಕೋಬೇಕು. ನಾವ್ ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಂಡ್ ಡೈರೆಕ್ಟ್ ಆಗಿ ಶೋ ಮಾಡಕ್ ಅಷ್ಟೇ ಈಸಿ ಆಗುತ್ತೆ ಅಲ್ವಾ? ಸೊ ಅವರು ಮೆಂಟರ್ಸ್ ನಮ್ಮನ್ನ ಚೆನ್ನಾಗಿ ಪರ್ಫಾರ್ಮ್ ಮಾಡಕ್ಕೆ ಹೇಳಿರ್ತಾರಲ್ವಾ, ಅದ್ರ ಕಡೆ ನಮ್ಮ ಇದು ಇರುತ್ತೆ. ಹಂಗ ಹೋಗೋಕ್ಕೆಲ್ಲ ನಮ್ಗೂನು ಇದು ಇಷ್ಟ ಆಗ್ತಾ ಇಲ್ಲ. ಸುಮ್ಮನೆ ನಾವು ಫಸ್ಟ್ ನಾವು ಏನ್ ಮಾಡ್ತಾ ಇದೀವಿ, ನಮ್ಮ ಅಚೀವ್ಮೆಂಟ್ ಕಡೆ ಗಮನ ಇರ್ಬೇಕು. ಊರಿಗೇನು ಅಚೀವ್ಮೆಂಟ್ ಮುಗಿದ್ಮೇಲೆ ಊರಿಗೆ ಹೋಗ್ಬೋದು. ಫಸ್ಟ್ ನಾನು ಇಲ್ಲಿರ್ಬೇಕು, ಹಬ್ಬ ಹಬ್ಬ ಮಾಡೋಣ, ಇಲ್ಲಿರ್ಬೇಕು ಅಂತಂದ್ರೆ ಫುಲ್ ಪರ್ಫೆಕ್ಟ್ ಆಗಿ ಏನು ಸ್ವಲ್ಪ ಎಳ್ಳಷ್ಟು ಮಿಸ್ಟೇಕ್ ಆಗ್ಲಿಲ್ದಂಗೆ ನಾವು ನೋಡ್ಕೋಬೇಕು.
ಅವಾಗ ದೊಡ್ಡ ಹಬ್ಬ ಮಾಡ್ತಾರೆ ಊರಲ್ಲಿ.
ಹಂಗಾಗಿ ನಾವು ಇನ್ನ ಪರ್ಫೆಕ್ಟ್ ಆಗಿಲ್ಲ, ಯಾಕಂದ್ರೆ ಇನ್ನ ಫಸ್ಟ್ ಟೈಮ್ ನಾನು ಬಂದಿರೋದು, ಇನ್ನ ಫುಲ್ ಪರ್ಫೆಕ್ಟ್ ಆಗ್ಬೇಕು. ನೀವೆಲ್ಲ ನಮ್ಮನ್ನ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಮ್ ಪರ್ಫೆಕ್ಟ್ ಇರುತ್ತೆ. ನೀವಿನ್ನ ಜಾಸ್ತಿ ಜಾಸ್ತಿ ನನ್ನ ಇಷ್ಟಪಟ್ಟು ಜಾಸ್ತಿ ಫೇಮಸ್ ಎಲ್ಲ ಮಾಡಿದ್ರೆ ನಾನು ಇನ್ನೂ ಅಷ್ಟು ನಿಮ್ಮನ್ನ ನಗ್ಸಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಮನೆ ಮಗಳಾಗಿ ಹೇಳ್ತಾ ಇರೋದೊಂದೇ, ಮುಂಚೆ ಹೇಗ್ ಸಪೋರ್ಟ್ ಮಾಡ್ತಿದ್ದೆ, ಪ್ಲೀಸ್ ಇವಾಗ್ಲೂ ಕೂಡ ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇನ್ನು ಸೋಶಿಯಲ್ ಮೀಡಿಯಾಲಿ ನೀವು ಮಿನಿ ವ್ಲಾಗ್ಸ್ ಎಲ್ಲ ಮಾಡ್ತಾ ಇದ್ರಿ, ನಿಮ್ಮ ಮದ್ವೆದಾಗಿರ್ಬೋದು ಅಥವಾ ಮದ್ವೆ ಆದ್ಮೇಲೆ ಗಂಡನ್ ಮನೆಗ್ ಹೋಗ್ತಾ ಇರೋದೆಲ್ಲ ಆಗಿರ್ಬೋದು. ಈಗ್ಲೂ ಕೂಡ ಕಂಟಿನ್ಯೂ ಮಾಡ್ತಿದ್ದೀರಾ? ಅದು ಕಮೆಂಟ್ಸ್ ಎಲ್ಲ ಬರ್ತಿದ್ಯಾ ನಿಮ್ನ ಕಾಮಿಡಿ ಕಿಲಾಡಿಗಳಲ್ಲಿ ನೋಡ್ ಖುಷಿ ಆಯ್ತು ಅಂತ?
ಆ ಸಿಕ್ಕಾಪಟ್ಟೆ ಕಾಮೆಂಟ್ಸ್ ಬರ್ತಿದೆ. ಯೂಟ್ಯೂಬ್ ಮಾಡ್ತಾ ಇದೀನಿ, ಇನ್ಸ್ಟಾಗ್ರಾಮ್ ಮಾಡ್ತಾ ಇದೀನಿ, ಫೇಸ್ಬುಕ್ ಮಾಡ್ತಾ ಇದೀನಿ, ಎಲ್ಲಾ ಕಡೆ ಒಂದೇ ಕಾಮೆಂಟ್ಸ್, ಅಕ್ಕ ಡೈಲಿ ಬ್ಲಾಗ್ ಹಾಕಿ, ಅಕ್ಕ ಡೈಲಿ ಬ್ಲಾಗ್ ಹಾಕಿ. ಸಾರಿ, ಏಕೆಂತಂದ್ರೆ ಎಡಿಟ್ ಮಾಡಕ್ ಟೈಮ್ ಇಲ್ಲ. ವೀಡಿಯೋಸ್ ಸಿಕ್ಕಾಪಟ್ಟೆ ವೀಡಿಯೋಸ್ ಇದೆ, ಬಟ್ ಎಡಿಟ್ ಮಾಡಕ್ ಟೈಮ್ ಇಲ್ಲ. ಯಾಕಂದ್ರೆ ನಾವ್ ಇವಾಗ ಕಾಮಿಡಿ ಕಿಲಾಡಿ ಶೋದಲ್ಲಿ ಇದೀವಿ ಅಂತಂದ್ರೆ ತುಂಬಾನೇ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ ಜಾಸ್ತಿ. ಇವತ್ತು ಫೋನು ಯೂಸ್ ಮಾಡಕ್ ಅವಶ್ಯಕತೆ ಇರಲ್ಲ. ಯಾಕಂದ್ರೆ ನಮ್ ಪರ್ಫಾರ್ಮೆನ್ಸ್ಗೆ ಅವರು ಬಿಲ್ಡ್ ಮಾಡ್ತಾ ಇರ್ತಾರೆ. ಅವರು ಪಾಪ ಅವ್ರ ಪರ್ಸನಲ್ ಆಗಿ ಏನು ಮಾಡೋಕ್ಕಾಗಲ್ಲ, ನಮಗೋಸ್ಕರನೇ ಅವರು ಇಲ್ಲಿಗೆ ಬಂದು ನಮ್ ಜೊತೆ ಒತ್ತಡ ಕೊಟ್ಟು ಹೇಳ್ತಾ ಇರ್ತಾರೆ. ಹಂಗಾಗಿ ನಾವು ಕೂಡ ಅವ್ರಂತಾನೆ ಇರ್ಬೇಕು ಅಲ್ವಾ ಶಿಸ್ತಾಗಿ. ಹಂಗಾಗಿ ನಾವು ಜಾಸ್ತಿ ಮೊಬೈಲ್ ಯೂಸ್ ಮಾಡಕ್ ಆಗ್ತಾ ಇಲ್ಲ, ಎಡಿಟ್ ಮಾಡಕ್ ಆಗ್ತಾ ಇಲ್ಲ. ನಮಗೂ ಗೊತ್ತು ನೀವ್ ಎಷ್ಟು ನನ್ಗೋಸ್ಕರ ಕಾಯ್ತಾ ಇದ್ದೀರಾ ವ್ಲಾಗ್ಸ್ಗೆಲ್ಲ ಅಂತ. ಸಾರಿ, ಆದಷ್ಟು ಬೇಗ ಯಾವಾಗನ ಟೈಮ್ ಸಿಕ್ಕರೆ ವ್ಲಾಗ್ ಮಾಡಿ ಕಂಟಿನ್ಯೂ ಆಗಿ ಹಾಕ್ತೀನಿ ಅಂತ ಕೇಳಕ್ ಇಷ್ಟಪಡ್ತೀನಿ. ಸಾರಿ.
ಈ ಕಾಮಿಡಿ ಅಂತ ಅನ್ನೋದು ತುಂಬಾ ಈಸಿ ಕೆಲ್ಸ ಏನಲ್ಲ. ಅಂದ್ರೆ ಕಾಮಿಡಿ ಮಾಡೋದು ತುಂಬಾ ಕಷ್ಟದ ಕೆಲ್ಸ. ಒಬ್ರನ್ನ ನಗ್ಸ್ಬೇಕು ಅಂತಂದ್ರೆ ಅದಕ್ಕೆ ತುಂಬಾ ಪ್ರಿಪ್ರೇಷನ್ಸ್ ಇರುತ್ತೆ, ಸೆನ್ಸ್ ಆಫ್ ಹ್ಯೂಮರ್ ಬೇಕು, ಟೈಮಿಂಗ್ ಬೇಕು. ನೀವು ಅಂದ್ರೆ ಈ ಹಿಂದೆ ಕೂಡ ಅದೇ ತರ ಇದ್ರ ಅಲ್ಲ, ಇಲ್ಲ ನಾನು ಏನಾದ್ರೂ ಮಾಡ್ಬೇಕು, ನನ್ನಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ, ಅದನ್ನ ನಾನು ಗುರ್ತಿಸ್ಕೋಬೇಕು ಅನ್ನೋ ಹಠನ?
ಹೌದು, ಒಬ್ಬರನ್ನ ಅಳಿಸ್ಬೋದು ಬೇಗನೆ, ಎಮೋಷನಲ್ ಟಚ್ ಮಾಡಿ ಒಬ್ಬರನ್ನ ಅಳಿಸ್ಬೋದು. ಬಟ್ ನಗ್ಸಕ್ಕೆ ಎವ್ವಿ ಅಂದ್ರೆ ಎವ್ವಿ ಕಷ್ಟ. ನಗ್ಸೋದು ಅಷ್ಟೊಂದು ಈಸಿ ಅಲ್ಲ. ಆ ತರ ನಾವು ಪರ್ಫಾರ್ಮೆನ್ಸ್ ಕೊಡಕ್ ನಾವು ನಿಮ್ಮನ್ ಜನ ನಗ್ಸಕ್ ನಾವಿದ್ದೀವಿ ಅಂತಂದ್ರೆ ನಮ್ಮ ಬ್ಯಾಕ್ ಗ್ರೌಂಡ್ ಅಲ್ಲಿ ಕೂಡ ಅಷ್ಟೇ ನೋವಿರುತ್ತೆ. ಒಬ್ರು ನೋವಿಂದನೇ ನಗೋಕೆ ಸಾಧ್ಯ. ತುಂಬಾನೇ ಕಷ್ಟ ನಗ್ಸೋದು ಕೂಡ. ಇನ್ ಕೇಸ್ ಇವಾಗ ಹೇಳ್ಬೇಕು ಅಂತಂದ್ರೆ ಇವಾಗ ಬೇರೆ ಪರ್ಫಾರ್ಮೆನ್ಸ್ ಎಲ್ಲ ಮಾಡ್ಬೋದು, ನಾಟಕ ಮಾಡ್ಬೋದು, ಡ್ಯಾನ್ಸ್ ಮಾಡ್ಬೋದು, ಏನೇ ಒಂದ್ ಮಾಡ್ಬೋದು. ಬಟ್ ಒಬ್ರನ್ನ ನಗ್ಸೋದು ಇದೆಯಲ್ಲ, ತುಂಬಾನೇ ತುಂಬಾನೇ ಟಫ್ ಕ್ಯಾಂಡಿಡೇಟ್ ಅದು. ನಗ್ಸೋದೇ ತುಂಬಾನೇ ಕಷ್ಟ ಅದು.
ಸೊ ಈಗ ಹೇಗ್ ನಡೀತಾ ಇದೆ ಕಾಮಿಡಿ ಕಿಲಾಡಿಗಳ ಪ್ರಿಪ್ರೇಷನ್ಸ್ ಹೇಗ್ ನಡೀತಾ ಇದೆ? ಫುಲ್ಲು ಎನರ್ಜಿ ಹಾಕಿ ಮಾಡ್ತಾ ಇದ್ದೀರಾ? ಯಾವಾಗಿಂದ ನೋಡ್ಬೋದು ಜನ ನಿಮ್ಮನ್ನ? ಮತ್ತೆ ಈ ಸೋಷಿಯಲ್ ಮೀಡಿಯಾಲಾಗಿರ್ಬೋದು, ಈ ಕಾಮಿಡಿ ಕಿಲಾಡಿಗಳಲ್ಲಾಗಿರ್ಬೋದು.
ತುಂಬಾ ಅಂದ್ರೆ ವರ್ಕ್ ತುಂಬಾನೇ ಮಾಡ್ತಾ ಇದೀವಿ, ಎಫೆಕ್ಟ್ ಅಷ್ಟೇನೆ ಎಫೆಕ್ಟ್ ಇದೆ. ಬಟ್ ಬೆಳಗ್ಗೆ ಎನರ್ಜಿ ಇರುತ್ತೆ, ಅಲ್ಲೇ ಸ್ವಲ್ಪ ಮಧ್ಯಾಹ್ನ ಡೌನ್ ಆಗಿರುತ್ತೆ, ಆಮೇಲೆ ಮತ್ತೆ ಊಟ ಮಾಡಿದ ತಕ್ಷಣ ಸಂಜೆ ಫುಲ್ ಎನರ್ಜಿ. ಹಂಗೆ ಒಂದ್ 3 ಡೇಸ್ ವರ್ಕ್ ಮಾಡ್ತೀವಿ. ಅದನ್ನ ಶೋ ಮಾಡಕ್ಕಂತಾನೆ ಲೈವ್ ಆಗಿ ಒಂದಿನ ಶೋಗ್ ಇಟ್ಟಿರ್ತಾರೆ, ಅಲ್ಲಿ ಫುಲ್ ಚೆಚ್ಚಾಕ್ಬಿಡೋದೆ. ಯಾಕಂದ್ರೆ ಇಲ್ಲಿ ಸ್ವಲ್ಪ ವರ್ಕ್ ಕಡಿಮೆ ಇರುತ್ತೆ, ಹಂಗಾಗಿ ಯಾಕಂದ್ರೆ ಡೈಲಿ 3-4 ಸತಿ ಮಾಡಿ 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 ನಮ್ಗೂನು ಸ್ವಲ್ಪ ಪ್ರೆಷರ್ ಆಗಿರುತ್ತಲ್ಲ, ಹಂಗಾಗಿ ಲೈವ್ ಅಲ್ಲಿ ಕೂಡ ನಾವು ಫುಲ್ ಚೆಚ್ಚಾಕ್ಬಿಡೋಣ ಅಂತೀವಿ. ಹೆಂಗೋ ಜನರು ನೋಡ್ತಾರೆ ಹೆಂಗ್ ಬರುತ್ತೆ ಅಂತ. ಯಾಕಂದ್ರೆ ನಾವು ಮಾಡಿರೋರು ನಮ್ಗ್ ನೋಡಿದ್ರು ಅಷ್ಟು, ನಾವ್ ಮಾಡಿರೋದು ನಮ್ಗೆ ಏನಾದ್ರು ಎತ್ತವ್ರಿಗೆ ಹೆಗ್ಣನ ಮುದ್ದು ಅಂತೀವಲ್ಲ, ಆ ತರ ನಾವ್ ಮಾಡಿರೋ ಪರ್ಫಾರ್ಮೆನ್ಸ್ ನಮ್ಗೆ ಇಷ್ಟ ಆಗೇ ಆಗಿರುತ್ತೆ. ಬಟ್ ಅದ್ ನಮ್ಗೆ ಇಷ್ಟ ಆಗ್ಬಾರ್ದು, ಲೈಕ್ ನಿಮಗ್ ಇಷ್ಟ ಆಗ್ಬೇಕು. ನಿಮಗ್ ಇಷ್ಟ ಆದ್ರೆ ಮುಂದೆ ನಾವು ಮಾಡಕ್ಕೂ ನಮಗೂ ಇಷ್ಟ ಆಗುತ್ತೆ. ಅಂಡ್ ನಾನ್ ಕೇಳೋದು ಏನಪ್ಪಾ ಅಂತಂದ್ರೆ, ಏನಾದ್ರು ತಪ್ಪಾಗಿದ್ರೆ ಇಲ್ಲಿ ತಿದ್ಕೊಳ್ಳಿ, ಈ ತರ ಮಾಡಿ ಅಂತ ನೀವು ನಮ್ಗೆ ಹೇಳಿದ್ರೆ ಜಸ್ಟ್ ನಾವ್ ಲೈಕ್ ಅದನ್ನ ಮಾಡ್ಕೋತೀವಿ, ನೋಟೆಡ್ ಮಾಡ್ಕೊಂಡು ನಾವು ತಪ್ಪು ಎಲ್ಲಿದೆ ಅದನ್ನ ಸರಿಪಡಿಸ್ಕೊಂಡು ಮುಂದಿನ ವಾರದಲ್ಲಿ ನಾವು ಬೆಸ್ಟ್ ಪರ್ಫಾರ್ಮೆನ್ಸ್ ಆಗಿ ಕೊಡಕ್ಕೆ ಟ್ರೈ ಮಾಡ್ತೀವಿ.
ಕೊನೆಯದಾಗಿ ಏನ್ ಹೇಳ್ತೀರಾ? ಈಗ ನೀವು ಕೂಡ ಝೀ ಕುಟುಂಬಕ್ಕೆ ಪಾದಾರ್ಪಣೆ ಮಾಡಿದೀರಾ. ಝೀ ಕುಟುಂಬ ತುಂಬಾ ದೊಡ್ಡ ಕುಟುಂಬ, ಅದರಲ್ಲಿ Comedy Khiladigalu Season 5ಗೆ ಎಂಟ್ರಿ ಕೊಟ್ಟಿದ್ದೀರಾ. ಸೊ ಏನ್ ಹೇಳ್ತೀರಾ ಕೊನೆಯದಾಗಿ?
ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇದೆ. ಈ ತರ ಒಂದು ಪ್ಲಾಟ್ಫಾರ್ಮ್ ಸಿಗೋದು ನಾನು ಒಂದು ಎಷ್ಟೋ ಜನ್ಮದ ಪುಣ್ಯ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ತುಂಬಾ ಜನ ಹೇಳ್ತಿರ್ತಾರೆ, ಏ ಹಂಗೆ ಇಲ್ಲಿ ಹಿಂಗೆ, ಏ ಮೊಬೈಲ್ ಎಲ್ಲ ದುಡ್ಕೊಳಮ್ಮ, ಅದ್ ಮಾಡು. ದುಡಿಯೋದು not important, ಹೆಸರು ಮಾಡ್ಬೇಕು ಗುರು. ದುಡಿದ್ರೆ ಎಲ್ಲರೂ ದುಡಿತಾರೆ, ರೋಡಲ್ಲಿ ಹೋಗೋರು ಏನೋ ಒಂದ್ ಮಾಡ್ಕೊಂಡ್ ದುಡಿತಾರೆ, ಅದು ಇಂಪಾರ್ಟೆಂಟ್ ಅಲ್ಲ. ನಾವೊಂದ್ ಹೆಸರು ಮಾಡ್ಬೇಕು ಅಂತಂದ್ರೆ ಫಸ್ಟ್ ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತಂದ್ರೆ Zee Kannada ಅಂತಾನೆ ಹೇಳ್ತೀನಿ. ಇದು ಒಂದು ದೊಡ್ಡ ಕುಟುಂಬ, ನಮ್ಮ ಫ್ಯಾಮಿಲಿ, ನಮ್ಮ ಮನೇಲಿ ಒಂದು ದೊಡ್ಡ ತಲೆ ಅಂತ ಹೇಗೆ ಹಿರಿ ತಲೆ ಅಂತ ಹೇಗಿರುತ್ತೋ ಆ ತರ ಇದು ಒಂದು Zee Kannada ಒಂದು ದೊಡ್ಡ ವೇದಿಕೆ ಅಂತಾನೆ ಹೇಳ್ಬೋದು. ಆ ವೇದಿಕೆಯಲ್ಲಿ ನಾನ್ ಬಂದಿದ್ದೀನಿ ಅಂತಂದ್ರೆ ನಾನು ಈ ಮನೆಯ ಒಂದು ಪುಟ್ಟ ಮಗಳಾಗಿ ಹೇಳಕ್ ಇಷ್ಟಪಡ್ತೀನಿ.
ಹೌದು, Jaggesh sir, Tara madam, Yogaraj sir ಎಲ್ಲ ನಿಮ್ಮನ್ನ ಅಪ್ಕೊಂಡು ಮುತ್ ಕೊಟ್ರು.
ಹಾಕೊಂಡು ನಮ್ಗೆ ತಾರಮ್ಮ ಅಮ್ಮ ಅಂತಾನೆ ಕರಿತೀವಿ.
ಹೌದು,
Jaggesh ಸರ್ಗೆ ಅದೊಂದು ಕೋಇನ್ಸಿಡೆನ್ಸ್ ಮಾಡಿದ್ದಾರೆ, ಒಂದು ನಾಟಕ ಟೈಪ್, ಅದ್ರಲ್ಲಿ ಮಾವ ಅಂತ ಹೇಳ್ತೀವಿ, ನಮ್ಮ ಹಸ್ಬೆಂಡ್ ಅವ್ರ ತಂದೆ. ಅಂಡ್ ಆ ಭಟ್ರು ಸರ್ ಬಂದ್ಬಿಟ್ಟು ನಮ್ಗೆ ಸೋದ್ರ ಮಾವ. ಆ ತರ ಒಂದು ಫ್ಯಾಮಿಲಿ ತರ ಟಚ್ ಆಗಿದೆ ನನ್ಗೆ. ಒಂದು ಲಾಕ್ ಈವೆಂಟ್ ತರ ಫುಲ್ ಖುಷಿಯಾಗೇ ಇದೀವಿ. ನನ್ಗಂತೂ ಸಿಕ್ಕಾಪಟ್ಟೆ ಪ್ರೌಡ್ ಫೀಲ್ ಇದೆ ಇಲ್ಲಿ ಬಂದು.
ಯಾರು ನಿಮ್ಮ ಫೇವ್ರೆಟ್ ಅಂದ್ರೆ ಕಂಟೆಸ್ಟೆಂಟ್ ಅಂತ ಕೇಳಲ್ಲ, ಈಗೀಗ ಪರಿಚಯ ಆಗಿದ್ದಾರೆ, ಫೇವ್ರೆಟ್ ಕಮಿಡಿಯನ್ ಯಾರು ನಿಮ್ಗೆ?
ಕಾಮಿಡಿಯನ್ ಅಂತಂದ್ರೆ ಎಲ್ಲರೂ ಕಾಮಿಡಿಯನ್ ಇನ್ನ ಸ್ವಲ್ಪ ದಿನ ಹೋಗ್ಬೇಕು, ಯಾಕಂದ್ರೆ ಇನ್ನ ನಮ್ಗೂ ಅಷ್ಟು ಗೊತ್ತ.
ಇಲ್ಲ ಸಿನಿಮಾದಲ್ಲಿ ಯಾರು ನಿಮ್ ಫೇವ್ರೆಟ್ ಕಮಿಡಿಯನ್?
ನನ್ಗೆ ಉಮಾಶ್ರೀ ಅಮ್ಮ.
ಒಂದ್ ಡೈಲಾಗ್ ಹೇಳ್ಬೋದಾ ಅವ್ರದ್ದು, ಅವ್ರ ಸ್ಟೈಲಲ್ಲಿ?
ತಾಯೇ, ಏ ತಕ ಊಟ ತಕೊಂಡಿದ್ದೀನಿ ಕಣ್ ತಾಯೇ, ದಮ್ಮಲ್ ಗೊಟ್ಟ ಇದನ್ನ ಹೆಂಗೋ ಏನ್ಬಿಟ್ಟ ಹೆಂಗೆ ಕಲ್ಸ್ಬಿಟ್ರೆ ಇದೇ ಆ ನಾವು ಪಿತೃಪಕ್ಷದ ಪಿಂಡ. ಈ ಡೈಲಾಗ್ನ ನಾನು ಮೆಗಾ ಆಡಿಷನ್ ಅಲ್ಲಿ ಕೊಟ್ಟಿದ್ದೆ. I will ಈ ಆಡಿಷನ್ ಅಲ್ಲಿ ನಾನು ಸೆಲೆಕ್ಟ್ ಆಗಿದ್ದು ಈ ಡೈಲಾಗ್ ಹೇಳಿ ಸಿಕ್ಕಾಪಟ್ಟೆ ಖುಷಿ ಇದೆ ನನಗೆ. ಈ ಉಮಾಶ್ರೀ ಮ್ಯಾಮ್ ಕಾಮಿಡಿ ಆಗಿರ್ಬೋದು, ಅವ್ರ ಫೀಲಿಂಗ್ಸ್, ಅವರು ನಗೋದು ಇದೆ, ಅಳೋದು ಇದೆ, ಎಮೋಷನಲ್ಸ್ ಎಲ್ಲದೂ ಇದೆ. In case all rounder heroine ಅಂತಾನೆ ಹೇಳ್ಬೋದು ಉಮಾಶ್ರೀ ಅಮ್ಮಗೆ ನಾನು. ಅವರ ಆಕ್ಟಿಂಗ್ ನಾನು ಮಾಡಿ ಮೆಗಾ ಆಡಿಷನ್ ಅಲ್ಲಿ ಸೆಲೆಕ್ಟ್ ಆಗಿದ್ದು ಉಂಟು.
ಓಕೆ, ಯಾವಾಗಿಂದ Comedy Khiladigalu ನೋಡ್ಬೋದು?
ನೋಡಿ, ವೀಕ್ಲಿ ವೀಕ್ಲಿ ಬರುತ್ತಲ್ಲ, ಟೈಮಿಂಗ್ಸ್ ಶನಿವಾರ ಭಾನುವಾರ ಬರುತ್ತೆ, 9 ಗಂಟೆ, ರಾತ್ರಿ 9 ಗಂಟೆ ಶನಿವಾರ ಭಾನುವಾರ ಬರುತ್ತೆ.
ಟೈಮಿಂಗ್ಸ್ ಹೇಳಿ.
ತಪ್ಪದೆ ಎಲ್ಲ ವೀಕ್ಷಕರು ನಮ್ಮ ಕಾಮಿಡಿ ಕಿಲಾಡಿ ಎಲ್ಲ ಆಡಿಯನ್ಸ್ಗೂ ಪ್ರೋತ್ಸಾಹ ಕೊಡಿ. ನನ್ಗೊಬ್ಳಿಗೆ ಅಂತ ಹೇಳ್ತಾ ಇಲ್ಲ, ಎಲ್ಲರಿಗೂ ಕೊಟ್ರೆ ಎಲ್ಲರೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿ ನಿಮ್ಮನ್ನ ನಗ್ಸಕ್ಕೆ ಬಂದಿದೀವಿ, ನಗ್ಸೇ ನಗಿಸ್ತೀವಿ.
ಸೂಪರ್, ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ಇನ್ನು ಎಷ್ಟು ಎತ್ತರಕ್ಕಾಗತ್ತೆ ಅಷ್ಟು ಎತ್ತರಕ್ಕೂ ನಿಮ್ಮ ಆಕಾಂಕ್ಷೆಗಳೆಲ್ಲ ಈಡೇರ್ಲಿ ಅಂತ ನಾವು filmibeat ತಂಡದಿಂದ ನಿಮ್ಗೆ ಆಲ್ the best ಹೇಳ್ತೀವಿ. Thank you, thank you so much Manasi ಅವರೇ.
Thank you, thank you so much. ನಿಮ್ಗೂ ಕೂಡ thank you so much.
Thank you.